ಸರ್, ಇದು ನಮಗೆ ಇಪ್ಪತ್ತೆರಡು ಇಪ್ಪತ್ತೆರಡನೇ ಇಸ್ವಿ ಒಂದನೇ ತಾರೀಕು, ಜನವರಿ ಒಂದನೇ ತಾರೀಕು ನೋಟಿಸ್ ಕೊಟ್ಟರು. ಅವತ್ತಿನಿಂದ ನಮ್ಮ ಹೋರಾಟ ಆ ನೋಟಿಸ್ ಕೊಟ್ಟಂದ್ರೆ ಶುರು ಮಾಡಿದ್ವಿ. ಅದೇ ಮ ಆ ಒಂದು ಅದೇ ತಿಂಗ್ ಜನವರಿ ತಿಂಗಳಲ್ಲೇ ಈ ನಮ್ಮ ಡಿ ಸಿ ಎಸ್ ಎಲ್ ಕರೆಸಿ ಇಲ್ಲೇ ನೋಟಿಸ್ ಸುಟ್ಟು ಪ್ರಾರಂಭ ಮಾಡಿದ್ವಿ. ಈ ಧರಣಿ ಜಾಗದಲ್ಲೇ ನೋಟಿಸ್ ಸುಟ್ಟು ಪ್ರಾರಂಭ ಮಾಡಿದ್ವಿ ಸರ್. ಇದು ಕಾರಣ ಇಲ್ಲಿ ಬಹುತೇಕ ರೈತರು ಎಲ್ಲರ ಎಲ್ಲ ರೈತರು ಕೂಡ ಉತ್ತಮವಾದ ಬೆಳೆ ಬೆಳೆಯುವಂಥ ಫಲವತ್ತಾದ ಭೂಮಿ, ಯಾವುದೇ ಕಾರಣಕ್ಕೂ ಈ ಭೂಮಿ ಕೊಡೋದಿಲ್ಲ ಅಂತೇಳಿ ಒಂದು ರೈತರು ಒಂದು ಒಗ್ಗಟ್ಟಿಂದ ನಡೀತಾ ಇದೆ. ಇಲ್ಲಿ ಎಲ್ಲ ಥರದ ಬೆಳೆನೂ ರೈತರು ಬೆಳೀತಾ ಇದ್ದಾರೆ. ಯಾರು ಇದರಲ್ಲಿ ಖಾಲಿ ಜಾಗ ಯಾರು ಇಟ್ಕೊಂಡಿಲ್ಲ. ಹಣ್ಣು, ತರಕಾರಿ, ಹೂವು, ರೇಷ್ಮೆ, ಹಾಲು, ಮಾವು, ಸಪೋಟ, ದಾಳಿಂಬೆ, ದಿನಸಿ ಕಾಳು, ತೊಗರಿ, ಅವರೇ ಪ್ರತಿಯೊಂದು ಬೆಳೆನೂ ಇಲ್ಲಿ ಬಹುತೇಕ ಎಲ್ಲ ಬೆಳೆ ಬೆಳೆಯುವಂಥ ಫಲವತ್ತಾದ ಭೂಮಿ ಇದು. ಹಿಂದಿನಿಂದನೂ ವ್ಯವಸಾಯದಲ್ಲಿ ಈ ಮುಂದುವರೆದು ವ್ಯವಸಾಯ ಮಾಡ್ಕೊಂಡು ಇಲ್ಲಿ ಚೆನ್ನಾಗಿ ವ್ಯವಸಾಯ ತಲತಲಾಂತರದಿಂದ ಮಾಡ್ತಾ ಇದ್ದಾರೆ. ಯಾರೂ ಭೂಮಿ ಕೊಡೋಕೆ ಒಪ್ತಾ ಇಲ್ಲ ಸರ್ಕಾರಕ್ಕೆ. ಇದು ನಮ್ಗೆ ಏನೇ ಆಗಲಿ ಭೂಮಿ ಉಳಿಸ್ಕೊಬೇಕು ಅಂತೇಳಿ ಪ್ರತಿಯೊಬ್ಬ ರೈತರು ಒಗ್ಗಟ್ಟಾಗಿ ಇಲ್ಲಿ ನಿಂತು ನಾವು ಏನೇ ಆಗಲಿ ನಮ್ಮ ಪ್ರಾಣ ಬಿಡ್ತಿರೋ ಹೊರತು ಭೂಮಿ ಕೊಡೋದಿಲ್ಲ ಅಂತೇಳಿ ಎಲ್ಲ ಪ್ರತಿ ಮನೆ ಮನೆ ರೈತರು ಇಲ್ಲಿ ನಿರಂತರವಾಗಿ ಧರಣಿಗೆ ಪಾಲ್ಗೊಳ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಎಷ್ಟೇ ಥರ ನಾವು ಎಚ್ಚರಿಕೆ ಕೊಟ್ಟರು ನಮ್ಗೆ ಒಂದು ಗಮನ ಹರಿಸಿಲ್ಲ. ಏನೇ ಆಗಲಿ ನಾವು ಬೆಲೆ ಕೇಳಿದ್ರು, ಬೆಲೆ ನಾವು ಬೆಲೆ ನಮ್ಮ ಭೂಮಿ ಬೆಲೆ ಕಟ್ಟಬೇಡ್ರಿ, ನಮ್ಮ ಭೂಮಿ ಬೆಲೆ ಕಟ್ಟಕ್ಕಲ್ಲ, ಇದು ಮಾರಾಟ ವಸ್ತು ಅಲ್ಲ, ನಾವು ಏನೇ ಆಗಲಿ ಉಳಿಸ್ಕೊಬೇಕು ಅಂತೇಳಿ ಪ್ರತಿ ರೈತರು ಪ್ರತಿ ಮನೆಯಿಂದಲೂ ಹೋರಾಟಕ್ಕೆ ಒಂದು ಬೆಂಬಲವಾಗಿ ನಿಂತಿದ್ದಾರೆ ಇಲ್ಲಿ ಈ ಭಾಗದಲ್ಲಿ. ನಾವು ಈ ಭೂಮಿ ಉಳಿಸೋ ತನಕ ನಾವು ಹೋರಾಟ ನಿಲ್ಲಿಸೋದಿಲ್ಲ. ಭೂಮಿ ನಮ್ಮ ರೈತರು ಕೊಡಲೇಬೇಕು, ನಾವು ಉಳಿಸ್ಕೊಂಡೇಬೇಕು. ಯಾವುದೇ ಕಾರಣಕ್ಕೂ ನಾವು ಈ ಸರ್ಕಾರಕ್ಕೆ ಭೂಮಿನ ಕೊಡೋಕ್ಕೆ ತಯಾರಿಲ್ಲ. ಇದೆಲ್ಲ ರಿಯಲ್ ಎಸ್ಟೇಟ್ ದಂಧೆ ಇಲ್ಲಿ ಮಾಡ್ತಾ ಇರೋದು. ಇದು ಭೂಮಿ ಫ್ಯಾಕ್ಟ್ರಿಗಳು ಕೊಡ್ತೀರಿ, ಕೈಗಾರಿಕೆ ಮಾಡಿಬಿಟ್ಟು ನಿಮ್ಮ ಮನೆ ಮನೆ ಕೆಲಸ ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮೊದಲನೇ ಪ್ಲೇಸಲ್ಲಿ ತಗೊಂಡ್ಬಿಟ್ಟು ನೂರ ಚಿಲ್ಲರೆ ಎಕರೆ ಬ್ರಿಗೇಡ್ ಕೊಟ್ಟಿದ್ದಾರೆ ಪ್ಲಾಟ್ಸ್ ಕಟ್ಟೋದಕ್ಕೆ. ಅಲ್ಲಿ ವ್ಯವಸಾಯ ಇದೆ, ಕೈಗಾರಿಕೆ ಮಾಡಿ ರೈತರ ಕೆಲಸ ಕೊಡ್ತಾ ಇದ್ದಾರೆ, ರೈತರ ಮಕ್ಕಳ ಕೆಲಸ ಕೊಡ್ತಾ ಇದ್ದಾರೆ, ಯೂನಿವರ್ಸಿಟಿ ಮಾಡಿದ್ದಾರೆ, ಅಲ್ಲಿ ಕೆಲಸ ಕೊಡ್ತಾ ಇದ್ದಾರೆ. ನಾವೆಲ್ಲ ಏನು ತಿನ್ಬೇಕು ಇಲ್ಲಿ? ಪ್ರತಿ ಮನೆಯವ್ರು ಏನು ತಿನ್ನೋದು? ನಾಳೆ ಭೂಮಿ ಕಳ್ಕೊಂಡ್ಮೇಲೆ ನಿರ್ಗತಿಕರಾಗಿ ಹಿಂದೆ ತ ವಂಶಪಾರಂಪರ್ಯವಾಗಿ ವ್ಯವಸಾಯ ಮಾಡ್ಕೊಂಬಂದು ನಾಳೆ ನಿರ್ಗತಿಕರಾಗಿ ಕೂಲಿ ಕಾರ್ಮಿಕ ಕಾರ್ಮಿಕರಾಗ್ತಾ ಇದ್ದಾರೆ ಇಲ್ಲಿನ ರೈತರು. ಏನೋ ಅಲ್ಪ ಸ್ವಲ್ಪ ವಿದ್ಯಾವಂತರಾಗಿರ್ತಾರೆ, ಇನ್ನು ಉಳಿದವ್ರಿಗೆ ಏನು ಕೆಲಸ ಇದೆ ಇಲ್ಲಿ? ಕೆಲಸ ಇಲ್ಲ. ಅದರಿಂದ ಯಾವುದೇ ಕಾರಣಕ್ಕೂ ನಾವು ಭೂಮಿ ಕೊಡಲ್ಲ ಅಂತ ಒಂದು ಒಗ್ಗಟ್ಟಿನಿಂದ ಪ್ರತಿ ರೈತರು ಒಗ್ಗಟ್ಟಿನಿಂದ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಸರ್ಕಾರಕ್ಕೆ ನಾವು ಭಾರಿ ಒಂದು ಎಚ್ಚರಿಕೆ ಕೊಟ್ಟಿದ್ದೀವಿ, ತಿಳ್ಕೊಂಡಿಲ್ಲ. ಈ ಮುಂದಿನ ಹೋರಾಟದಲ್ಲಿ ಅವ್ರ ತಕ್ಕ ಪಾಠ ಕಲ್ಸಕ್ಕೆ ನಾವೆಲ್ಲ ಸಕಲ ಸಿದ್ಧತೆ ಮಾಡ್ತಾ ಇದ್ದೀವಿ ಸರ್. ನಂಜಪ್ಪ ಅಂತೇಳಿ ನಲ್ಲಪ್ಪನಹಳ್ಳಿ ರೈತ ಹೋರಾಟಗಾರ.